ದಿ ಹರಿಜನ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಕುಮಾರ್ ಮತ್ತು ರಾಜೇಶ್ ಆಯ್ಕೆ. ಶಿರಸಿಯ ದಿ ಹರಿಜನ ಕೋಆಪರೇಟಿವ್ ಹೌಸಿಂಗ್ ಸೊಸೈಟಿಯ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದಂತಹ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಕುಮಾರ್ ಬೋರ್ಕರ್, ಉಪಾಧ್ಯಕ್ಷರಾಗಿ ರಾಜೇಶ್ ನೇತ್ರಕರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಕುಮಾರ್ ಕಿರೇಬೋರ್ಕರ್. ಹರಿಜನ ಕೋಆಪರೇಟಿವ್ ಸೊಸೈಟಿಗೆ ಎಲ್ಲರೂ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ.
Atha furniture and home appliances shop ಹೊನ್ನಾವರದ ಹಳದಿಪುರ ನೂರು ಕಾಂಪ್ಲೆಕ್ಸ್ನಲ್ಲಿ ಆನ್ಲೈನ್ಗಿಂತ ಕಡಿಮೆ ದರದಲ್ಲಿ ಸಿಗುತ್ತೆ ನಿಮಗೆ ಗೃಹೋಪಯೋಗಿ ವಸ್ತುಗಳು. ಇಲ್ಲಿ ಆನ್ಲೈನ್ ದರಕ್ಕಿಂತ ಕಡಿಮೆ ದರದಲ್ಲಿ ನಿಮಗಾಗಿ ಕುಕ್ಕರ್, ಪ್ಲಾಸ್ಟಿಕ್ ಕುರ್ಚಿ, iron box, water bottles, hot box, glass items, tiffin box, mixer, vegetable cutters, fan ಹಾಗೂ ಮದುವೆ ಇತರೆ ಸಮಾರಂಭಗಳಿಗಾಗಿ ಗಿಫ್ಟ್ ಐಟಮ್ಸ್ಗಳು ಇತ್ಯಾದಿ ವಸ್ತುಗಳು ಇಲ್ಲಿ ಅತಿ ಕಡಿಮೆ ದರದಲ್ಲಿ, ಅದು ಕೂಡ ಆನ್ಲೈನ್ ದರಕ್ಕಿಂತ ಕಡಿಮೆ ದರದಲ್ಲಿಯೇ ಸಿಗುತ್ತೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ double eight six one zero four six five four ಏಟ್ಗೆ ಕಾಲ್ ಮಾಡಿ ಅಥವಾ seven zero nine zero double eight one zero three ಒನ್ಗೆ ಸಂಪರ್ಕಿಸಿ.
ನಮ್ಮ ಹತ್ರ ಸಿಗುತ್ತೆ ಎಲ್ಲ ಐಟಮು ಆನ್ಲೈನ್ಗಿಂತ ಕಡಿಮೆ ಬೆಲೆಯಲ್ಲಿ. ನೀವು ಆನ್ಲೈನಲ್ಲಿ ಚೆಕ್ ಮಾಡಿ ಆಮೇಲೆ ನಮ್ಮ ಹತ್ರ ತೊಗೊಂಡು ಇಲ್ಲಿ ಬನ್ನಿ. ನೀವು ಆನ್ಲೈನಲ್ಲಿ ಅದ್ರ ಫೋಟೋ ಹೊಡೆದು ಸ್ಕ್ಯಾನರ್ ಮಾಡಿ ನೋಡಿ, ಅದರ ಮೇಲೆ ಎಷ್ಟು ಪ್ರೈಸ್ ಇದೆ, ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಸಿಗತ್ತೆ. ಒಂದ್ಸಲ ಭೇಟಿ ಮಾಡಿ ನಮ್ಮ ಅಂಗಡಿಗೆ, ನಿಮಗೆ ಗೊತ್ತಾಗತ್ತೆ ಎಷ್ಟು ರೇಟ್ ಇದೆ ನಮ್ಮ ಹತ್ರ ಅಂತೇಳಿ. ಅದ್ರ ಬಗ್ಗೆ ಬಂದು ಒಂದ್ಸಲ ಬಂದು ಮತ್ತು ಪದೇ ಪದೇ ಬರ್ತೀರಾ ನೀವೆಲ್ಲ. ನಮಗೆ ಒಂದ್ಸಲ ಹೆಲ್ಪ್ ಮಾಡಿ, ಒಂದ್ಸಲ ಬಂದು ವಿಸಿಟ್ ಮಾಡಿ ನಮ್ಮ ಅಂಗಡಿಗೆ. ಧನ್ಯವಾದ.
ಹಾಗೆಯೇ ನಮ್ಮಲ್ಲಿ ಹೆಚ್ಚು ಬಾಳಿಕೆ ಬರುವ ಉತ್ತಮ ಗುಣಮಟ್ಟದ ಉಕ್ಕಿನ ಕಪಾಟುಗಳು, ರ್ಯಾಕ್ಗಳು, ಹಾಸಿಗೆಗಳು, ಉಕ್ಕಿನ ಪೀಠೋಪಕರಣ, ಟಿವಿ ಶೋಕೇಸ್ಗಳು, ಕಂಪ್ಯೂಟರ್ ಟೇಬಲ್ಗಳು, ಅಧಿಕೃತ ವಸತಿ, ಆಸ್ಪತ್ರೆಗಳು ಹಾಗೂ ಹೋಟೆಲ್ಗಳಿಗೆ ಬೇಕಾಗುವಂತಹ ಸೋಫಾಗಳು, ಮದುವೆ ಮಂಟಪಗಳಿಗೆ ಬೇಕಾಗುವಂತಹ ಉಕ್ಕಿನ ಅಲಂಕಾರಕಗಳು ಇತ್ಯಾದಿಗಳ ತಯಾರಕರು ಮತ್ತು ಪೂರೈಕೆದಾರರು ಇವರೇ ಆಗಿದ್ದು, ನಿಮಗೆ ಉತ್ತಮ ಗುಣಮಟ್ಟದಲ್ಲಿ ಮತ್ತು ಆಕರ್ಷಕ ರೀತಿಯಲ್ಲಿ ಸಿದ್ಧಪಡಿಸಿದ ದರದಲ್ಲಿಯೇ ಸಿಗುತ್ತೆ. ನೀವು ನಮ್ಮನ್ನ ಸಂಪರ್ಕ ಮಾಡಿ ನಮ್ಮಲ್ಲಿ ವಸ್ತುಗಳನ್ನು ಖರೀದಿ ಮಾಡಿದರೆ ನಿಮಗೆ ನೇರವಾಗಿ ಲಾಭ ದೊರೆಯುತ್ತದೆ.
ಹೋಲ್ಸೇಲ್ ಪ್ರೈಸ್ ನಮ್ಮದೇ ಇದು ಮ್ಯಾನುಫ್ಯಾಕ್ಚರಿಂಗ್ ಇದೆ, ಇದೆಲ್ಲ ನಾವೇ ತಯಾರು ಮಾಡೋದು.
ಹಾಂ, ಹ್ಞೂ ಎಲ್ಲಿ ತಯಾರು ಮಾಡೋದು ಸರ್ ಇದು?
ಕಾರವಾರದಲ್ಲಿ, ಕಾರವಾರ ಅತಾ ಇಂಜಿನಿಯರಿಂಗ್ ಇಂಡಸ್ಟ್ರಿ ಅಂತ ಇದೆ ಕಾರವಾರದಲ್ಲಿ.
ಕಾರವಾರದಲ್ಲಿ.
ಇಪ್ಪತ್ತು ವರ್ಷದಿಂದ ಇದೇ ಮಾಡ್ತಾ ಇದ್ದೇವೆ ನಾವು.
ಸರಿ, ಹಾಗಾದರೆ ನಿಮಗೆ ಅದರಿಂದಾಗಿ ನಿಮಗೆ ವರ್ಕೌಟ್ ಆಗ್ತಾ ಉಂಟು ಇದರಲ್ಲಿ, ಕಸ್ಟಮರಿಗೂ ಕೂಡ ಇದರಿಂದ ಲಾಭ ಆಗ್ತದೆ.
ಹಾಂ, ಹೋಲ್ಸೇಲ್ ನಮ್ದು ಭಟ್ಕಳದಲ್ಲಿ ವರ್ಕೌಟ್ ಔಟ್ factory price, direct factory wholesale.
Okay.
ನಾವು ಕೊಡೋದು ಶೋರೂಮ್ ಕೊಡೋದು ಪ್ರೈಸ್ ನಿಮಗೆ ಕೊಡ್ತಾ ಇದ್ದೀವಿ. ಅಂದ್ರೆ ಒಂದು ಪೀಸ್ ತಗೊಂಡ್ರು ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇದ್ದೀವಿ.
ಮಾರ್ಕೆಟ್ ಪ್ರೈಸ್ ಇದೆ ಹನ್ನೆರಡು ಸಾವಿರ ರೂಪಾಯಿ.
ಹ್ಞೂ ಕೊಡೋದು ಸರ್?
ನಾವು ಕೊಡೋದು ಎಂಟು ಸಾವಿರದ ಎಂಟುನೂರು ರೂಪಾಯಿ ಫೈನಲ್.
ಸರ್.
ಇದು ಸಿಂಗಲ್ ಡೋರ್.
ಸರ್.
ಇದರಲ್ಲಿ ಮೂರು ಡೋರ್ ಇದೆ.
ಹಾಂ, ತ್ರಿಬಲ್ ಡೋರು.
ಇದು ಮೂರು ಡೋರ್, ಟ್ರಿಬಲ್ ಡೋರ್.
ಇದು
ಇದು ಮಾರ್ಕೆಟ್ ರೇಟ್ ಇದೆ ಹದಿನೈದು ಸಾವಿರದ ಐದುನೂರು ರೂಪಾಯಿ.
ಹ್ಞೂ
ನಮ್ಮ ಹತ್ರ ಸಿಗೋದು ಹದಿಮೂರು ಸಾವಿರದ ಎರಡುನೂರು ರೂಪಾಯಿಗೆ. ಇದು ಡಬಲ್ ಡೋರ್. ಇದು ಮಾರ್ಕೆಟ್ ಪ್ರೈಸ್ ಇದೆ ಹದಿಮೂರು ಸಾವಿರದ ಐದುನೂರು. ನಮ್ಮ ಹತ್ರ ಸಿಗೋದು ಹನ್ನೊಂದು ಸಾವಿರದ ಐದುನೂರು ರೂಪಾಯಿಗೆ.
Okay sir. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅತಾ furniture and home appliances, B S N L ಕಚೇರಿ ಎದುರು, ನೂರ್ ಕಾಂಪ್ಲೆಕ್ಸ್, ಹಳದಿಪುರ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ, ಹೊನ್ನಾವರ, ಉತ್ತರ ಕನ್ನಡ. ಮಾಲೀಕರು J M Sheikh. Mobile number double eight six one zero four six five four eight ಅಥವಾ seven zero nine zero double eight one zero three one.